ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಅರ್ಜುನನಿಂದ ಅಶ್ವತ್ಥಾಮನು ಪರಾಜಿತನಾದುದು ಎಂಬ 53ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಕಾಶದಲ್ಲಿ ಶುಕ್ರ ಬೃಹಸ್ಪತಿಗಳಿಗೆ ನಕ್ಷತ್ರಗಳನ್ನು ಉದ್ದೇಶಿಸಿ ಕಲಹವಾದಂತೆ ಶುಕ್ರ ಬೃಹಸ್ಪತಿಗಳಿಗೆ ಸಮಾನ ತೇಜಸ್ಸುಳ್ಳ ಅರ್ಜುನ ಅಶ್ವತ್ಥಾಮರಿಬ್ಬರಿಗೂ ದೊಡ್ಡ ಯುದ್ಧವೂ ನಡೆಯಿತು. ಅವರಿಬ್ಬರು ಬಾಣ ಜ್ವಾಲೆಗಳಿಂದ ಒಬ್ಬರನ್ನೊಬ್ಬರು ಸಂತಾಪಗೊಳಿಸುತ್ತಾ ಲೋಕಕ್ಕೆ ಭೀತಿಯನ್ನುಂಟು ಮಾಡಲು ವಕ್ರ ಗತಿಯಲ್ಲಿರುವ ಎರಡು ಗ್ರಹಗಳಂತಿದ್ದರು. ಆಗ ಅರ್ಜುನನು ಅಶ್ವತ್ಥಾಮನ ಎರಡು ಹುಬ್ಬುಗಳ ಮಧ್ಯಕ್ಕೆ ಬಾಣವನ್ನು ಬಿಟ್ಟನು. ಹಣೆಯಲ್ಲಿ ನಾಟಿದ ಆ ಬಾಣದಿಂದ ಅಶ್ವತ್ಥಾಮನು ಊರ್ಧ್ವ ಕಿರಣಗಳುಳ್ಳ ಸೂರ್ಯನಂತಿದ್ದನು. ಆಮೇಲೆ ಅಶ್ವತ್ಥಾಮನು ಅನೇಕ ಬಾಣಗಳಿಂದ ಕೃಷ್ಣಾರ್ಜುನರಿಬ್ಬರನ್ನು ಹೊಡೆದನು. ಆಗ ಅವರಿಬ್ಬರು ಯುಗಾಂತದಲ್ಲಿ ತೀವ್ರ ಕಿರಣಗಳನ್ನು ಹರಡಿದ ಇಬ್ಬರು ಸೂರ್ಯರಂತೆ ಕಾಣಿಸಿದರು. ವಾಸುದೇವನಿಗೆ ಈ ತರದ ಭಂಗವಾದುದನ್ನು ನೋಡಿ ಅರ್ಜುನನು ಸಹಿಸಲಾರದೆ ಅಶ್ವತ್ಥಾಮನ ಮೇಲೆ ನಾನಾ ಕಡೆಗಳಿಗೆ ಹರಡಲ್ಪಟ್ಟ ಅಸ್ತ್ರಗಳನ್ನು ಪ್ರಯೋಗಿಸಿದನು. ದ್ರೋಣಪುತ್ರನು ವಜ್ರಾಯುಧಕ್ಕೂ ಅಗ್ನಿಗೂ ಯಮದಂಡಕ್ಕೂ ಸಮಾನವಾದ ಬಾಣಗಳಿಂದ ಅರ್ಜುನನನ್ನು ಹೊಡೆದನು. ಮಹಾ ತೇಜಸ್ಸು ಎನಿಸಿ ಭಯಂಕರ ಕೃತ್ಯಗಳುಳ್ಳ ಆ ಅಶ್ವತ್ಥಾಮನು ಯಮನನ್ನು ನಡುಗಿಸತಕ್ಕ ಮಹಾವೇಗವುಳ್ಳ ಬಾಣಗಳನ್ನು ಕರ್ಣ ಕೃಷ್ಣಾರ್ಜುನರ ಮರ್ಮಸ್ಥಾನಗಳಿಗೆ ಗುರಿಯಿಟ್ಟು ಹೊಡೆದನು. ಆ ಬಾಣಗಳನ್ನೆಲ್ಲ ಅರ್ಜುನನು ಅದಕ್ಕೆ ಇಮ್ಮಡಿಯಾದ ಮತ್ತು ಅಧಿಕ ತೀವ್ರವಾದ ಬಾಣಗಳಿಂದ ತಡೆದು ರಥ ಧ್ವಜ ಸಾರಥಿಗಳೊಡನೆ ಆ ಏಕ ವೀರನನ್ನು ಹಿಂತಿರುಗುವಂತೆ ಮಾಡಿ ಆಮೇಲೆ ಸಂಶಪ್ತಕರ ಸೈನ್ಯವನ್ನು ಕುರಿತು ಹೊರಟನು. ಅಲ್ಲಿ ಅವನು ತನ್ನ ಬಾಣಗಳಿಗೆ ಹೆದರಿ ಪಲಾಯನ ಮಾಡದೆ ನಿಂತ ವೀರರ ಬಿಲ್ಲುಗಳನ್ನು, ಬಾಣಗಳನ್ನು, ಪತಾಕೆಗಳನ್ನು, ಧ್ವಜಗಳು, ಬಿಲ್ಲಿಗೆ ಕಟ್ಟಿದ ನಾಣಿನ ಹಗ್ಗಗಳು, ಅವರ ಕೈ ಕಾಲು ಅಂಗಾಲು, ಅವರ ಕೈಯಲ್ಲಿ ಹಿಡಿದಿದ್ದ ಶಸ್ತ್ರಗಳು, ಕುದುರೆಗಳು, ರಥದ ಇರಿಚಿಗಳು, ಉಡುಪು, ಹಾರಗಳು, ಭೂಷಣಗಳು, ಕತ್ತಿ ಗುರಾಣಿಗಳು, ಸುಂದರ ಕವಚಗಳು, ಅವರ ತಲೆಗಳು ಇವನ್ನೆಲ್ಲ ಕತ್ತರಿಸಿ ಕೆಡಹಿದನು. ಪ್ರಯತ್ನಶೀಲರಾದ ಮಹಾವೀರರಿಂದ ಅಧಿಷ್ಠಿತವಾಗಿದ್ದ ಯುದ್ಧ ರಥಗಳು, ಕುದುರೆಗಳು, ಆನೆಗಳು ಪಾರ್ಥನ ಬಾಣಗಳಿಂದ ಆಯಾ ಯೋಧರೊಡನೆ ಕೆಡಹಲ್ಪಟ್ಟವು. ಸೂರ್ಯ ಚಂದ್ರ ಕಮಲಗಳಂತೆ ಸುಂದರವಾದ ಮುಖಗಳಿಂದಲೂ ಕಿರೀಟ ಮಾಲ್ಯಾದಿಗಳಿಂದಲೂ ಶೋಭಿಸುತ್ತಿದ್ದ ಎಷ್ಟೋ ತಲೆಗಳು ಅರ್ಜುನನ ಭಲ್ಲಗಳಿಂದಲೂ ಅರ್ಧಚಂದ್ರ ಬಾಣ ಕ್ಷುರ ಮುಂತಾದ ಆಯುಧಗಳಿಂದಲೂ ತುಂಡಾಗಿ ಬೀಳುತ್ತಲೇ ಇದ್ದವು. ದೈತ್ಯರಂತೆ ಪರಾಕ್ರಮಿಗಳಾದ ಕಳಿಂಗರು, ವಂಗರು, ಅಂಗದೇಶದವರು, ನಿಷಾದರು ದೈತ್ಯ ಗಜಗಳಂತೆ ಭಯಂಕರಗಳಾಗಿ ಬಲವು ಕೋಪವು ರೂಪವೆತ್ತಿ ಬಂದಂತೆ ಕಾಣುವ ಮಹಾಗಜಗಳನ್ನೇರಿ ಅರ್ಜುನನನ್ನು ಕೊಲ್ಲಬೇಕೆಂದು ಎದುರಿಸಿ ಬಂದರು.
ಒಡನೆಯೇ ಪಾರ್ಥನು ಆ ಆನೆಗಳ ಕವಚಗಳನ್ನು, ಚರ್ಮಗಳನ್ನು, ಸುಂಡಿಲುಗಳನ್ನು, ಗಜಯೋಧರನ್ನು ಹೊಡೆದು ಕೊಲ್ಲುತ್ತಾ ಬಂದನು. ಅದರಿಂದ ಆನೆಗಳು ವಜ್ರಾಹತಗಳಾದ ಪರ್ವತ ಶಿಖರಗಳಂತೆ ಧ್ವಜ ಪತಾಕೆಗಳೊಡನೆ ಕೆಳಗೆ ಬೀಳುತ್ತಿದ್ದವು. ಉದಿಸುವ ಸೂರ್ಯನನ್ನು ಗಾಳಿಯು ಮಹಾಮೇಘದಿಂದ ಮರೆಮಾಡುವಂತೆ ಆ ಸಂಶಪ್ತಕರನ್ನು ಭೇದಿಸಿದೊಡನೆಯೇ ಸೂರ್ಯ ತೇಜಸ್ಸುಳ್ಳ ಅರ್ಜುನನು ಬಾಣಗಳಿಂದ ಗುರುಪುತ್ರನನ್ನು ಮುಚ್ಚಿದನು. ಅಶ್ವತ್ಥಾಮನು ತೀಕ್ಷ್ಣ ಬಾಣಗಳಿಂದ ಅರ್ಜುನನ ಬಾಣಗಳನ್ನು ನಾಶ ಮಾಡಿ ವರ್ಷಾಕಾಲದಲ್ಲಿ ಮೇಘಮಂಡಲವು ಚಂದ್ರ ಸೂರ್ಯರನ್ನು ಮರೆಮಾಡುವಂತೆ ಕೃಷ್ಣಾರ್ಜುನರನ್ನು ಮರೆಸಿ ಸಿಂಹನಾದ ಮಾಡಿದನು. ಅರ್ಜುನನು ಆ ಬಾಣಾಂಧಕಾರವನ್ನೆಲ್ಲ ನೀಗಿಸಿ ಸುವರ್ಣದ ಕಟ್ಟುಗಳುಳ್ಳ ಬಾಣಗಳಿಂದ ಆ ಅಶ್ವತ್ಥಾಮನನ್ನು ನಿಮ್ಮ ಕಡೆಯ ಇತರ ವೀರರನ್ನು ಹೊಡೆದನು. ಆಗ ಅರ್ಜುನನು ರಥಮಧ್ಯದಲ್ಲಿ ಬಾಣವನ್ನೆತ್ತುವುದು, ಸಂಧಾನ ಮಾಡುವುದು, ಪ್ರಯೋಗಿಸುವುದು ಇವುಗಳಲ್ಲಿ ಯಾರಿಗೂ ಕಾಣಿಸದಂತಾದನು. ಆಗ ಚತುರಂಗ ಬಲಗಳು ಒಂದಕ್ಕೊಂದು ಹೆಣೆದಿಟ್ಟಂತೆ ಒಟ್ಟೊಟ್ಟಿಗೆ ಸತ್ತು ಬಿದ್ದಿದ್ದವು. ಅಶ್ವತ್ಥಾಮನು ವೇಗದಿಂದ 10 ಬಾಣಗಳನ್ನೆತ್ತಿ ಒಂದೇ ಬಾಣದಂತೆ ಪ್ರಯೋಗಿಸಿದನು. ಅವುಗಳಲ್ಲಿ 5 ಬಾಣಗಳು ಅರ್ಜುನನ ಎದೆಗೂ ಇನ್ನೈದು ಬಾಣಗಳು ಕೃಷ್ಣನ ಮೇಲೆಯೂ ತಾಗಿದವು. ಚತುರ್ವೇದ ಪಾರಂಗತನಾದ ಬ್ರಾಹ್ಮಣನಿಂದ ಹೀಗೆ ಅವಮಾನಿತರಾಗಿ ಆತನ ಬಾಣ ಪ್ರಹಾರಗಳಿಂದ ನೊಂದ ಆ ಪುರುಷೋತ್ತಮರಿಬ್ಬರ ದೇಹದಿಂದಲೂ ರಕ್ತವು ಸುರಿಯಲಾರಂಭಿಸಿತು. ಇಂದ್ರ ಕುಬೇರರಿಗೆ ಸಮಾನರಾದ ಆ ಪುರುಷ ಶ್ರೇಷ್ಠರಿಬ್ಬರು ಯುದ್ಧದಲ್ಲಿ ಮೃತರಾದರೆಂದೇ ಮಿಕ್ಕವರೆಲ್ಲರೂ ಭಾವಿಸಿದರು. ಆಗ ಕೃಷ್ಣನು ಅರ್ಜುನನನ್ನು ಕುರಿತು, ಪಾರ್ಥ, ಇನ್ನು ನೀನೇಕೆ ಅಜಾಗರೂಕನಾಗಿರುವೆ? ಆ ಯುದ್ಧವೀರರನ್ನು ಕೊಲ್ಲು. ಅವರನ್ನು ಉಪೇಕ್ಷೆ ಮಾಡಿದರೆ ಚಿಕಿತ್ಸೆ ಮಾಡಲು ಸಾಧ್ಯವಾದ ವ್ಯಾಧಿಯು ಹೇಗೋ ಹಾಗೆ ಅವರು ದೋಷವನ್ನು ಬೆಳೆಸುವವರಲ್ಲವೇ ಎಂದನು. ಉತ್ಸಾಹಶಾಲಿಯಾದ ಅರ್ಜುನನು ಅದನ್ನು ಕೇಳಿದ ಮೇಲೆ, ಓ ಕೃಷ್ಣ, ಹಾಗೆಯೇ ಆಗಲಿ ಎಂದು ಹೇಳಿ ಅಟ್ಟಹಾಸ ಮಾಡುತ್ತಾ ತನ್ನ ಗಾಂಡೀವ ಧನುಸ್ಸಿನಿಂದ ಸರ್ಪ ಸಮಾನವಾದ ಬಾಣಗಳನ್ನು ಪ್ರಯೋಗಿಸಿ ಚಂದನ ಲೇಪಿತಗಳಾದ ದ್ರೋಣಪುತ್ರನ 2 ದಿವ್ಯ ಹಸ್ತಗಳನ್ನು, ಎದೆಯನ್ನು, ತಲೆಯನ್ನು, ಅವನ 2 ತೊಡೆಗಳನ್ನು ಆತನನ್ನು ಹೊಡೆದನು. ಅಶ್ವತ್ಥಾಮನ ಕುದುರೆಗಳ ಕಡಿವಾಣಗಳನ್ನು ಕತ್ತರಿಸಿ ಆ ಕುದುರೆಗಳನ್ನು ಹೊಡೆಯಲು ಅವು ಆತನನ್ನು ಬಹಳ ದೂರಕ್ಕೆ ಎಳೆದುಕೊಂಡು ಹೋಗಿ ಸುತ್ತಾಡಿಸಿದವು. ಹೀಗೆ ಪೆಟ್ಟು ತಿಂದು ಕುದುರೆಗಳಿಂದ ಸುತ್ತಾಡಿಸಲ್ಪಡುತ್ತಿದ್ದ ಆ ಅಶ್ವತ್ಥಾಮನು ತಿರುಗಿ ಬಂದು ಅರ್ಜುನನೊಡನೆ ಯುದ್ಧಕ್ಕೆ ನಿಲ್ಲಲು ಅಶಕ್ತನಾದನು. ಅಲ್ಲದೆ ಅಶ್ವತ್ಥಾಮನಲ್ಲಿ ಬಾಣಗಳು ಅಸ್ತ್ರಗಳು ಕಡಿಮೆಯಾಗಿ ಯುದ್ಧೋತ್ಸಾಹವು ಅಡಗಿದ ಮೇಲೆ ಅವನಿಗೆ ಕೃಷ್ಣಾರ್ಜುನರಿಗೆ ಜಯವು ನಿಶ್ಚಯವೆಂದು ತೋರಲು ಅವನು ಕರ್ಣನ ಸೈನ್ಯದೊಳಕ್ಕೆ ಪ್ರವೇಶಿಸಿದನು. ಮಂತ್ರಗಳಿಂದಲೂ ಔಷಧಿಗಳಿಂದಲೂ ಚಿಕಿತ್ಸೆಗಳಿಂದಲೂ ಉಪಾಯಗಳಿಂದಲೂ ದೇಹದಿಂದ ನಿವಾರಿಸಿದ ವ್ಯಾಧಿಯಂತೆ ವಿರುದ್ಧ ಕಾರ್ಯವನ್ನು ಮಾಡುವ ಅಭಿಲಾಷೆಯೆಂದಿದ್ದ ಅಶ್ವತ್ಥಾಮನು ಕುದುರೆಗಳಿಂದ ಬೇರೆ ಕಡೆಗೆ ಸಾಗಿಸಲ್ಪಟ್ಟೊಡನೆಯೇ ಕೃಷ್ಣಾರ್ಜುನರಿಬ್ಬರು ತಮ್ಮ ರಥವನ್ನು ಸಂಶಪ್ತಕರಿದ್ದಲ್ಲಿಗೆ ಬಿಟ್ಟರು. ಇದು 53ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.